ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? sujatha YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ತಂಗಿ ಮನೆಗೆ ಬಂದ್ವಿ. ನಮ್ಮ ತಂಗಿಯವರು ಶಿಕಾರಿಪುರದಿಂದ ಇವಾಗ ಬೆಂಗಳೂರಿಗೆ ಶಿಫ್ಟ್ ಆದರೆ ಇವತ್ತು. ನಾನು ನಮ್ಮ ಮನೆ ಹತ್ರನೇ ಮನೆ ಮಾಡಿದ್ದೆ. ಹಾಗಾಗಿ ಇವತ್ತು ಹಾಲುಕ್ಸನ ಬಾರಕ್ಕ ಅಂತ ಹೇಳಿ ಕಾಲ್ ಮಾಡಿದ್ಲು. ಹಾಗೆ ಬೆಳಗ್ಗೆ ಅವ್ರ ಮನೆಗೆ ಬಂದೆ. ನಮ್ಮ ಮೈದನ್ನ ಎಲ್ಲ ಪೂಜೆ ಮಾಡ್ತಾಯಿದ್ರು. ನಮ್ಮ ತಂಗಿನ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ಲು. ಆ ಟೈಮಲ್ಲೇ ನಮ್ಮ ಮಿನ್ನಿ ಕಾಟ ಅಂದರೆ ತಡ್ಕೊಳಕ್ಕಾಗಲ್ಲ ನಮ್ಮ ಮಿನ್ನಿ ಕಾಟನ.
ಬಾ ನಮ್ಮನೆ ವರ್ಷ, ನಮ್ಮ ಮನೆ ಬಂದ್ರೆ ಆಕಿನ ಗೇಟ್ ಸೆಕ್ಯೂರಿಟಿಗಳು ದೀಪಕ್ ಅಂಕಲ್ಗೆ ಆಕಿ ಭವಾನಿ ಮತ್ತೆ ನಮ್ಮ ಮನೆ ಕಳಿಸ್ಬೇಡ್ರಿ ಅಂತ ಹೇಳು.
ಆಡಬಾರ್ದು.
ಬಾ ನಮ್ಮ ಮನೆ ಬಾ ನೀನು.
ದುಡಿಯರ್ ಪಾಪ ದುಡ್ದು
ಹಾಂ,
ಅಮ್ಮು, ಅವ್ರ ಅಪ್ಪ ನಿನ್ ಸಾಯಿಸ ಬಿಡ್ತಾನ.
ಬೀಳ್ತಿದ್ದ ಗೊತ್ತಾ?
ನೀನು ನಮ್ಮನೆ ಹಂಗೆ ದುಡ್ಡು ಗಂಟೆ ಇರೋ ಸ್ಕೂಲಿಗೆ ಎಷ್ಟು ಬಾ ಅವಳು ಫಸ್ಟ್. ಅವಳಿಗೆ ಅಯ್ಯೋ ಪಾಪ ಅನ್ಬಾರ್ದು, ಅವಳಿಗೆ ಪಾಪ ಅಂದಷ್ಟು ಇದು ಭಾಳ ಬರ್ತೈತಿ ಇವಳನ್ನ. ಇಲ್ಲ ಸಾಧನ ಕೇಸಿ ನಾಲ್ಕು ಗಂಟೆ ಮಟ್ಟ ನೋಡಿ ಸಾಧನ. ಇದು ಬಿಟ್ರಿ ಇನ್ನೇನಿಲ್ಲ ನಿನಗೆ ಒದ್ರದ್ ಬಿಟ್ರೆ. ನಾವು ನನಗೊಂದು ವಾರ ಹತ್ತು ಗಂಟೆ ದಿನ. ನೀನು ಏನಾರ ತಮ್ಮಗೆ ಏನಾರ ಹೆಚ್ಚು ಕಮ್ಮಿ ಮಾಡು. ನಿಮ್ಮ ಮನೆಗೆ ನೀನೇ ಅನ್ನ ಹಾಕ್ಬೇಕಾಗತ್ತೆ ನನಗೆ. ನಿಮ್ಮ ಮನೆಗೆ ಬಂದಿರ್ತೇನೆ ನಾನು. ದಡಪ್ಪ ಅಂದ್ರೆ ಮನೆ ಕರ್ಕೊಳಲ್ಲ.
ಹಾಗೆ ನಮ್ಮ ತಂಗಿ ಮಗಳದ್ದು ಮಾತ್ರ ಸಖತ್ತು ತೀಟೆ. ಯಾರು ಹೇಳಿದ್ದು ಕೇಳಿಸ್ಕೊಳಲ್ಲ, ಅವಳ್ದು ಅವಳು ಮಾಡೋದು ಬಿಡಲ್ಲ. ನನ್ನ ಮಗಳಿಗೆ ಏನೋ ಪ್ರಾಬ್ಲಮ್ ಮಾಡಿದ್ಲು. ಹಾಗಾಗಿ ನನ್ನ ತಂಗಿ ಸರಿ ಉಗಿತಾ ಕುಂತಿದ್ಲು ಅವಳಿಗೆ. ಅವಳಿಗೆ ಅವಳದೇ ಆದೇ ಲೋಕ, ಅವಳದೇ ಆದ ಜಗತ್ತೆ. ಒಬ್ಬಳೇ ಇದ್ದು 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 ಅವಳಿಗೆ ಮಕ್ಳ ಜೊತೆ ಬೇರೆ ಅಭ್ಯಾಸ ಕಮ್ಮಿ ಆಗ್ಬಿಟ್ಟೈತಿ. ಹಾಗಾಗಿ ನಾನು ಈ ಸರಿ ನಮ್ಮ ಮನೆ ಹತ್ರನೇ ಮನೆ ಮಾಡಿದ್ದೀನಿ. ಅವ್ರದ್ದು ಅವ್ರ ಮನೇನ ಅವಳು ಪಿ ಜಿಗೆಲ್ಲ ಕೊಟ್ಟಿರೋದ್ರಿಂದ ಅವ್ರ ಮನೆಗೆ ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ರೆಂಟ್ಗೆ ಮನೆ ಮಾಡಿದ್ಲು. ಹಾಗೆ ನಮ್ಮ ಮನೆ ಹತ್ರನೇ ಸ್ವಲ್ಪ ದಿನ ಇದ್ದು ಆಮೇಲೆ ಪಿ ಜಿ ಎಲ್ಲ ಖಾಲಿ ಆದಮೇಲೆ ಅಲ್ಲಿ ಹೋಗೋಣ ಅಂತೇಳಿ ಈ ಕಡೆಯೇ ಬಂದಳು.
ಆ ಮಿನ್ನಿ ಫ್ರೆಂಡ್ ಮಾಡ್ಕೋಬೇಡ್ರಿ ನೀವು. ಆ ಮಿನ್ನೆಲ್ಲ ಬಿದ್ದಿರ್ಲಿ ಮಿನ್ನಿ. ಆ ಮಿನ್ನಿ ಬುದ್ಧಿ ಸರಿ ಇಲ್ಲ.
ಒಂದ ಹತ್ರ ಸಿಕ್ಕ ಅದ್ರಲ್ಲಿ ಹಾಕ್ಬಿಡು
ಹಾಂ, ಆಗ ದಾಬ್ ದಾಬ್ ಸೆಳಿತಾಳ ನಿಮ್ಮವ್ವ.
ಮೊಬೈಲ್.
ನಿನ್ನಂತ ಹೊಡೆಯಾರಿಲ್ಲ, ನಿನ್ನಂತ ಹೊಡ್ಸ್ಕೊನಾರಿಲ್ಲ. ಹಾಂ,
ಮೊಬೈಲ್ ನಿಂಗೆ ತೆಗೆದು ನಿಂದು ವಾಟರ್ ಬಾಟ್ಲ್ ಎಲ್ಲಿ? ಅದೊಂದು ತಂದ್ಬಿಟ್ಟು ಬಾ.
ಬಾಲಾಗ.
ಇವಾಗ ಹಾಲು ನೋಡಿ.
ಒಂದ್ ಹತ್ರ ಹಾಕ್ಬೇಕು.
ಹಾ, ಇವತ್ತು ಜುಲೋ ತುಳಸಿ ಹಬ್ಬ ಅಂತಲ್ಲ ಇವತ್ತು. ಹಾ, ಅದಕ್ಕೆ.
ಅಲ್ಲಿ ಪೂಜೆ ಮಾಡೋಕ್ ಬಾ, ಈ ಕಡೆ ಈ ಕಡೆ ಕಾಣಲ್ಲ.
ಹಾ, ತುಳಸಿ ಹಬ್ಬ ಅಂದ್ರೆ ಹಂಗೆ ನಾರ್ಮಲ್ ಆಗಿ ಅಕ್ಕ ಪೂಜೆ ಮಾಡಿ ದೇವ್ರಿಗೆ ಇದು ಮಾಡ್ತಾನೆ ಅಷ್ಟೇ. ನೀವು ವಿಡಿಯೋ ಕಾಲ್ ಮಾಡ್ತೀನಿ ನೋಡಿ, ಮನೆ ತೋರಿಸ್ತೇನೆ.
ಹಾಲನ್ನು ಉಕ್ಕುತ್ತಾವ್ರೆ ನಮ್ಮ ಮನೆ, ಹಾಲನ್ನು ತಾವ್ರಿ, ಹಾಲನ್ನು ಉಕ್ಕಿಸ.
ಹಾ, ಮಾಡ್ಲಾ ಇವಾಗ? ಹಾ.
ಹಾಗೆ ಮಾರ್ನಿಂಗು ಹಾಲು ಉಗ್ಸೋಕ್ಕೆ ಅಂತ ಹೇಳಿ ಟೈಮು ಚೆನ್ನಾಗಿತ್ತು. ಭಾನುವಾರ ನಾವು ಮತ್ತೆಲ್ಲ ಮನೆ ಹತ್ತಿರ ಇರೋದ್ರಿಂದನೇ ಬೇಗ ಬಂದ್ವಿ ಹಾಲು ಉಗ್ಸೋಣ ಅಂತ ಹೇಳಿ. ನನ್ನ ತಂಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ಲು ಹಾಲು ಉಗ್ಸೋಕ್ಕೆ ಅಂತ ಹೇಳಿ. ನೋಡಿ ಎಲ್ಲ ರೆಡಿ ಆದಮೇಲೆ ನನ್ನ ತಂಗಿ ಯಾವುದೇ ಕಾಲ್ ಬಂತು, ಕಾಲ್ ಮಾಡ್ಲಿಕ್ಕೆ ಮಾತಾಡಲಿಕ್ಕೆ ಅಂತ ಅವಳು ಹೋದ್ಲು. ಹಾಲು ಉಗ್ಸೋಕ್ಕೆ ನಾನು ನನ್ನ ಮಗಳು ನಮ್ಮ ಮೈದುನ ಇಬ್ಬರಷ್ಟೇ ಇದ್ದದ್ದು. ಚೆನ್ನಾಗಿತ್ತು. ನಾವು ತುಂಬ ದಿನ ಯಾವಾಗೂ ಬಿಟ್ಟಿರಲಿಲ್ಲ ನಾನು ನನ್ನ ತಂಗಿ. ಅವಳು ಮತ್ತು ರೀಸೆಂಟಾಗಿ ಶಿಕಾರಿಪುರ ಸೆಟ್ ಆಗಿದ್ಲು. ಮತ್ತು ಅವಳಿಗೆ ಅಲ್ಲಿ ಸೆಟ್ಲಾಗಲಿ ಸೆಟ್ಟಾಗಿ ಇರೋಕ್ಕಾಗಲಿಲ್ಲ ಶಿಕಾರಿಪುರ. ಅಕ್ಕ ಮತ್ತು ನಾವು ಬೆಂಗಳೂರಿಗೆ ಬರ್ತೀವಿ ಕಣೆ, ಮನೆ ನೋಡು, ನಮ್ಮ ಮನೆ ಇವಾಗ ಖಾಲಿ ಇಲ್ಲ ಯಾವುದು, ಹಾಗಾಗಿ ನಾವು ರೆಂಟ್ಗೆ ಇರ್ತೀವಿ ಅಂತ ಹೇಳಿದ್ಲು. ಮತ್ತು ಇನ್ನೇನು ಮಾಡೋದು ಅಂತ ಹೇಳಿ ನಮ್ಮ ಮನೆ ಹತ್ರ ಮನೆ ಖಾಲಿ ಇತ್ತು ರೆಂಟ್ಗೆ ಅಂತ, ಅಲ್ಲಿ ಮನೆ ಮಾಡಿದ್ವಿ. ಮನೆಯೆಲ್ಲ ಮಾಡಿ ಹಾಲೆಲ್ಲ ಉಗ್ಸ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೈಮಿಂಗ್ಸು ಎಲ್ಲ ಚೆನ್ನಾಗಾಯಿತು. ನಿನ್ನೆಲ್ಲ ನಾವು ಯಾವಾಗೂ ಬಿಟ್ಟಿರ್ತಿರ್ಲಿಲ್ಲ, ಅದೊಂಥರ ಬೇಜಾರಾಯಿತು. ಇವಾಗೆಲ್ಲ ಜೊತೆ ಇದ್ದೀವಲ್ಲ, ಇನ್ನೂ ಖುಷಿ ಆಗುತ್ತೆ. ಏನೇ ಆಗಲಿ ರಕ್ತ ಸಂಬಂಧ, ನಾವು ಎಷ್ಟೇ ಜಗಳ ಮಾಡಿದ್ರೂ ಎಷ್ಟೇ ಇದು ಹೊಡೆದಾಡಿದ್ರೂ ಆ ಕ್ಷಣಕ್ಕೆ ಮಾತ್ರ ನೋವಾಗುತ್ತೆ. ಮತ್ತು ಆ ಟೈಮ್ ಮತ್ತು ಅಕ್ಕ ಅಂತ ಅವಳು ಫೋನ್ ಮಾಡ್ತಾಳೆ, ನಾನು ರತ್ನ ಅಂತ ನಾನು ಫೋನ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಏನೋ ಬಾಂಧವ್ಯ ಬೇರೆಯವ್ರು ಹೇಳ್ದಂಗೆಲ್ಲ ಎಲ್ಲ ಟೈಮು ಎಲ್ಲ ಇದು ಚೆನ್ನಾಗಿರುತ್ತೆ. ಬೆಂಗಳೂರು ಬಿಟ್ಟೋಗಿ ಅಕ್ಕ ಶಿಕಾರಿಪುರದಾಗಿದ್ದು ಜೀವನ ಮಾಡೋದು ಕಷ್ಟ ಆಯ್ತು ಕಣೆ, ಇಲ್ಲಿದ್ದು ಈ ವೆದರ್ಗೆ ಅಡ್ಜಸ್ಟ್ ಆಗಿ ಅಲ್ಲಿ ಹೋಗಿರೋಕ್ಕಾಗಲ್ಲ, ಯಾವಾಗ ಬರ್ತೀವೋ ಏನೋ ಅಂತ ಅನಿಸ್ತಾ ಇತ್ತು ಅಂತ ಹೇಳಿ ಹೇಳ್ತಾ ಇದ್ಲು. ಬೆಂಗಳೂರು ಬೆಂಗಳೂರೇ ಸೂಪರ್, ಬೆಂಗಳೂರು ವೆದರ್ ಎಲ್ಲೂ ಸಿಗಲ್ಲ.
ಹಾಂ
Golden play button.
ಓಯಪ್ಪ, ಹೇಳು ಎಲ್ಲರಿಗೂ, ಯೂಟ್ಯೂಬ್ನವ್ರಿಗೆ ಹೇಳು, ನಮಗೆಲ್ಲ ವಿಡಿಯೋ ನೋಡೋರು ಎಲ್ಲ ಲೈಕ್ ಮಾಡಿ ಹೇಳು.
Subscribe ಮಾಡಿ, ಶೇರ್ ಮಾಡಿ,
ಹಾಂ ಹಾಂ
ಅಲ್ಲ ಅದಿಲ್ಲ ಬಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಒಂಟಿ ಗಲೀಜ್ ಮಾಡಿದ ಹೆಂಗಿತ್ತು?
ಈ ಮಿನ್ನಿ ಕಾಟ ತಡ್ಕೊಳಕ್ಕಾಗಲ್ಲ.
ಹಾ ಇಲ್ಲ ಎಲ್ಲ ಕೊಡ್ತೀನಿ.
ಆ ಒಂಟಿ ಗಲೀಜ್ ಮಾಡಿದ ಹೆಂಗಿತ್ತು ಮತ್ತೆ? ಹ್ಮ್, ಬಾಲ ಕೊಟ್ರಿ.
ಬಿಡಿ, ಸುಮ್ಮನೆ ಪೂಜೆ ಮಾಡ್ತಾರೆ.
ಹ್ಮ್.
ಅವ್ರು ಎಲ್ಲರನ್ನೂ ಕರ್ದಾರ, ನಿಮ್ಮನ್ನ ಅಷ್ಟೇ ಅಲ್ಲ. ಭವಾನಿ
ಎಲ್ಲರೂ ಕೇಳ್ತಾರ ಸುಜ ಅದಕ್ಕೆ.
ಯಾರು ಕೇಳಲ್ಲ, ಯಾರು ಏನು ಕೇಳ್ತಾರೆ ಪಾಪ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆಂಟಿ ಇಷ್ಟಪಟ್ಟು ಕರ್ದತ್ತು.
ಆಂಟಿ ಸಲುಗೆ ಬರ್ಬೇಕಷ್ಟೆ.
ಆಂಟಿ ಮಕ್ಕಳು ಅಷ್ಟೇ, ಲಕ್ಷ್ಮಿ ಎಲ್ಲರೂ ಅಷ್ಟೇ, ಎಲ್ಲರೂ ಇಷ್ಟಪಡ್ತಾರೆ. ಭವಾನಿ, ಏ ನೀವೇನು ತಪ್ಪು ಮಾಡಿದೀಯ ಜೀವನದಾಗ?
ಹ್ಮ್.
ಎಲ್ಲರೂ ಇದರಲ್ಲಿ ಏರುಪೇರು ಇರೋದ.
ಅದೆಲ್ಲ ಮುಗಿಸ್ಕೊಂಡು ಮನೆ ಬಂದ್ವಿ. ಮನೇಲಿ ಮನೆ ಹತ್ರ ನನ್ನ ಮಗ ಬಂದ ತಕ್ಷಣ ನಮ್ಮ ಗುಂಡ ಸಿಕ್ಕ, ಪಕ್ಕದ ಮನೆ ಗುಂಡ ಅವ್ನ ಫ್ರೆಂಡು ಏನೋ ಪಟಾಕಿ ಹೊಡಿತಾ ಇದ್ರಂತೆ. ನನ್ನ ಮಗನೂ ಅವ್ರ ಜೊತೆ ಜಾಯ್ನ್ ಆದ. ಹಾಗೆ ನೆಕ್ಸ್ಟ್ ಡೇ ನೋಡಿ ಫಾಗ್ ಹೇಗೆ ಬಿದ್ದಿದೆ ಅಂತ ಹೇಳಿ ಮನೆ ಯಾವ ಬಿಲ್ಡಿಂಗು ಕಾಣಿಸ್ತಿರ್ಲಿಲ್ಲ. ಆ ಬೆಳಗಿನ ವೆದರ್ ಏನು ಕ್ಯೂಟಾಗಿತ್ತು ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ಸೊಸೆ ಮನೆಗೆ ಬಂದೆ, ನನ್ನ ಫ್ರೆಂಡ್ ಮನೆಗೆ. ಬಾರ ಕಾಲ್ ಮಾಡಿದ್ಲು, ಬಾ ತುಂಬ ದಿನ ಆಗೈತೆ ಬಂದೇ ಇಲ್ಲ ಅಂತ ಹೇಳಿ.
ಎಲ್ಲಿ ತರಕ್ಕೆ ಹೋಗಿದ್ದೆ ಬಟ್ಟೆನ?
ನನ್ನ ಸೊಸೆ ನೋಡಿ ಏನು ಮುದ್ದಾಗಿ ಬಟ್ಟೆ ತೋರಿಸ್ತಾ
ನಮ್ಮ ಸಾತ್ವಿಕ ಕೊಡೆ. ಏ ಕೊಡೆ ಭೂಮಿ, ಚೆನ್ನಾಗೈತೆ ಕೊಡೆ. ನಿಮ್ಮ ಅಣ್ಣಗೆ ಹಂಗಾರ ವರ್ಕೌಟ್ ಆಗಿಲ್ಲ, ನಿನಗಾಗೈತೆ ಹಂಗಾರ.
ಹ್ಞೂ ನನಗೆ ಕೊಡು, ಗುಂಡು ಕೊಡು, ಹಾಕ್ಯಂತಾನೆ ಗುಂಡು.
ಕೂಡ ಅತ್ತಿಗೆ.
ಏ ಕೊಡೆ, ಏ ಕೊಡೆ. ಸಾತ್ವಿಕನ ಹತ್ರ ಏನು ಸಿಗಬೇಕು?
ಅವಳಿಗೆ ಜೀನ್ಸ್ ಹಾಕಿದ್ದಿಲ್ಲ ಅಂತ ನಾನು
ಹ್ಞೂ
ಭಾಳ ಹೊತ್ತು ಕಣೆ. ನೋಡಿ ಎಷ್ಟು
ಜೂಡಿಯ ಈಗ ರಿಲಯನ್ಸ್ ಅಲ್ಲ ಕೂಪನ್ ಐತಿ ಅಂತ ರಿಲಯನ್ಸ್ಗೆ ಹೋಗ್ಬೇಕಷ್ಟೇ ನಾನು.
ಫೈವ್ ನೈಂಟಿ ನೈನ್ ನೋಡಿ, ಎಷ್ಟು ಚೆನ್ನಾಗಿದೆ ಪ್ಯಾಂಟು.
ರಿಲಯನ್ಸಲ್ಲಿ ಫೈವ್ ನೈಂಟಿ ನೈನ್ಗೆ ಇಲ್ಲೇ ಇಲ್ಲ ಬಿಡು, ಫೈವ್ ನೈಂಟಿ ನೈನ್ಗೆ ಇಲ್ಲೇ ಇಲ್ಲ.
ಅಲ್ಲೆಲ್ಲ ನೈನ್ ನೈಂಟಿ ನೈನ್ ಅಲ್ಲಿ ಮಕ್ಳ ಪ್ಯಾಂಟು.
ಹೌದು.
ಅದಕ್ಕೆ ನಂಗೆ ಇದು ಯಾಕೋ ವರ್ತ್ ಅನ್ನಿಸ್ತಾ.
ಹ್ಞೂ
ಆಮೇಲೆ ಇನ್ನೊಂದು ತಗೊಂಡಿದ್ದೆ ಇದರಲ್ಲಿ ಮ್ಯಾಕ್ಸಲ್ಲಿ, ಟ್ಯಾಗೆಲ್ಲ ಡಿಸೈನು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ನಿಮ್ಮ ವರ್ಷದ ಸೈಜ್ ಐತಿ ಈಕಿ.
ಹ್ಞೂ ಹಾಗೆ ವಿಡಿಯೋ ನೋಡ್ತೀರಾ, ನೋಡಿದಾರೆ ಒಂದು ಲೈಕ್ ಮಾಡಿ, ನಮಗೂ ಮೋಟಿವೇಶನ್ ಬರುತ್ತೆ, ಓ ನಮ್ಮ ವಿಡಿಯೋ ನೋಡ್ತಾರಲ್ಲ ಅಂತ ಹೇಳಿ ಇನ್ನೂ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.